Welcome to Shikshanave Shakti Spardha Creative Coaching Centre. ನಾನು ನಿಮ್ಮ ದೀಪಾ ಗೌಡ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬಂದಿರೋದು ನಿಮಗೆ ಮ್ಯಾಥ್ಸ್ ಯಾರ್ಯಾರು ನಮ್ಮಲ್ಲಿ ಆನ್ಲೈನ್ ಕ್ಲಾಸನ್ನು ಆಲ್ರೆಡಿ ತೊಗೊಂಡಿದ್ದೀರಾ ಅಥವಾ ಇನ್ನೂ ತೊಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಸೊ ಅವರೆಲ್ಲರಿಗೂ ನಮ್ಮ ಮ್ಯಾಥ್ಸ್ ಕ್ಲಾಸೊಂದಿಗೆ ಬಂದಿದ್ದೀನಿ. ಇವತ್ತು ಒಂದಷ್ಟು ಕ್ವಶನ್ಗಳನ್ನು ಸಾಲ್ವ್ ಮಾಡ್ತಾ ನಮ್ಮ ಆನ್ಲೈನ್ ಕ್ಲಾಸ್ ಹೇಗಿರುತ್ತೆ, ನೀವು ಹೇಗೆ ಪ್ರಿಪೇರ್ ಆಗಬೇಕು ನಮ್ಮ ಆನ್ಲೈನ್ ಕ್ಲಾಸನ್ನು ನೋಡಲಿಕ್ಕೆ, ನಮ್ಮ ನೋಟ್ಸ್ಗಳನ್ನು ಹೇಗೆ ಮಾಡ್ಕೋಬೇಕು, ನಿಮ್ಮ ಪ್ರಿಪ್ರೇಷನ್ ಹೇಗಿದ್ದರೆ 100% ಸಕ್ಸಸ್ ಸಾಧ್ಯ, ಮತ್ತು ಈ ರೀತಿಯ ಟ್ರಿಕ್ಕಿ ಕ್ವಶನ್ಗಳನ್ನು ಈಸಿಯಾಗಿ ಸಾಲ್ವ್ ಮಾಡೋದು ಹೇಗೆ, ವಿತ್ ಶಾರ್ಟ್ಕಟ್ಸೊಂದಿಗೆ ಹೇಗೆ ಮಾಡೋದು, ಫುಲ್ ಇನ್ಫಾರ್ಮೇಷನ್ನೊಂದಿಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಸ್, ಇವತ್ತು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ, ನಮ್ಮ ಇನ್ಸ್ಟಿಟ್ಯೂಟ್ ಬಗ್ಗೆ ಏನೂ ಗೊತ್ತಿಲ್ಲ, ಸೊ ಇವತ್ತೇ ನಮ್ಮ ಕ್ಲಾಸಸ್ಸನ್ನು ನೋಡ್ತಿದ್ರೆ Shikshanave Shakti Shivamogga ಅಂತ ಹೇಳಿ ಸರ್ಚ್ ಮಾಡಿ. ಸೊ ಮೊದಲು ನೀವು ಮಾಡಬೇಕಾಗಿರೋ ಕೆಲಸ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿಟ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಅಥವಾ ಲೈವ್ ಕ್ಲಾಸ್ ಏನಾದರೂ ಶೆಡ್ಯೂಲ್ ಮಾಡಿದ್ರೂ ಕೂಡ ನಿಮಗೆ ಮೊದಲೇ ಇನ್ಫಾರ್ಮೇಷನ್ ಬರುತ್ತೆ. ಆ್ಯಂಡ್ ನಮ್ಮ Shikshanave Shakti Shivamogga ದಲ್ಲಿ ನಿಮಗೆ ಆನ್ಲೈನ್ ತರಬೇತಿಗಳು ಲಭ್ಯವಿದೆ. ಯಾರ್ಯಾರಿಗೆ ಯಾವ್ಯಾವ ಕೋರ್ಸಿಗೆ ಅಂತ ಕೇಳೋದಾದರೆ, ಯಾರು ಪ್ರಸ್ತುತ 3ನೇ ತರಗತಿ ಪಾಸಾಗಿ 4ನೇ ತರಗತಿಗೆ ಬಂದಿದ್ದೀರಾ, 4ನೇ ತರಗತಿ ಪಾಸಾಗಿ 5ನೇ ತರಗತಿ ಬಂದಿದ್ದೀರಾ, ಅಂದರೆ ಪ್ರೆಸೆಂಟ್ 4th standard and 5th ಸ್ಟ್ಯಾಂಡರ್ಡಲ್ಲಿ ಯಾರ್ಯಾರು ಓದ್ತಾ ಇದ್ದೀರಾ, ಸೊ ನಿಮಗೆಲ್ಲ ನವೋದಯ, ಮೊರಾರ್ಜಿ, ಆದರ್ಶ, ಸೈನಿಕ, ಇಂದಿರಾ ಗಾಂಧಿ ವಸತಿ ನಿಲಯಗಳು, ಅಲ್ಪಸಂಖ್ಯಾತರ ವಸತಿ ನಿಲಯಗಳು, ಸೊ ಡಾಕ್ಟರ್ BR Ambedkar ವಸತಿ ನಿಲಯಗಳು, ಎಲ್ಲ ವಸತಿ ನಿಲಯಗಳಿಗೆ ಸೊ ನಿಮಗೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ, ಪ್ರವೇಶ ಪರೀಕ್ಷೆ ಇರುತ್ತೆ. ಸೊ ಅದನ್ನು ಕ್ರ್ಯಾಕ್ ಮಾಡಬೇಕು, ಅದನ್ನು ಪಾಸಾದರೆ ಮಾತ್ರ ನಿಮಗೆ ಅಡ್ಮಿಷನ್ಸ್ ಇರುತ್ತೆ. ಸೊ ಅದನ್ನು ಪಾಸಾಗೋದು ಹೇಗೆ, ನಿಮ್ಮ ಸಿಲಬಸ್ಸಿಗೂ ನವೋದಯ ಸಿಲಬಸ್ಸಿಗೂ ಸೈನಿಕ ಸಿಲಬಸ್ಸಿಗೂ ಸೊ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಅದನ್ನು ಕಲಿಯೋದು ಹೇಗೆ, ನೀವು ನಮ್ಮಲ್ಲಿ ಆನ್ಲೈನ್ ಅಡ್ಮಿಷನ್ಸನ್ನು ತಗೊಳ್ಳಿ. ಸೊ ನಿಮಗೆ ಕಂಪ್ಲೀಟ್ 100% ಸಕ್ಸಸ್ ಆಗೋ ರೀತಿ ಈಸಿ ಆ್ಯಂಡ್ ಶಾರ್ಟ್ಕಟ್ ಮೆಥಡಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು ಸೊ ಈ ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ಬೋದು. ಸೊ ನವೋದಯ ಸೀಟನ್ನು ತಗೋಬಹುದು. ಸೊ ಹೇಗೆ ಅಡ್ಮಿಷನ್ಸ್ ಆಗುತ್ತೆ, ಏನೇನು ಪ್ರೋಸೆಸ್ ಇರುತ್ತೆ, ಸೊ ಎಲ್ಲವನ್ನು ಕಂಪ್ಲೀಟಾಗಿ ಹೇಳ್ತೀನಿ. ನಿಮಗೇನಾದರೂ ಅಡ್ಮಿಷನ್ಸ್ ಬೇಕಾದರೆ ಈ ನಂಬರ್ಗಳಿಗೆ ಕಾಲ್ ಮಾಡ್ಕೊಳ್ಳಿ. ಸೊ 9482324006, 7204636072, 8050730717 ಈ ನಂಬರ್ಗಳಿಗೆ ಕಾಲ್ ಮಾಡೋ ಮೂಲಕ ನೀವು ಈಸಿಯಾಗಿ ಮನೇಲೇ ಕೂತ್ಕೊಂಡು ಅಡ್ಮಿಷನ್ ತೊಗೋಬೋದು, ಮನೇಲೇ ಕೂತ್ಕೊಂಡು ಕ್ಲಾಸ್ ಕೇಳ್ಬೋದು. ಹೇಗಿರುತ್ತೆ ನಮ್ಮ ಕ್ಲಾಸಸ್? ಸೊ ಕಂಪ್ಲೀಟಾಗಿ ಈ ವಿಡಿಯೋನ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಆ್ಯಂಡ್ ಆಲ್ರೆಡಿ ಆನ್ಲೈನ್ ಕ್ಲಾಸ್ ನಮ್ಮಲ್ಲಿ ತೊಗೊಂಡಿದ್ದೀರಾ. ಸೊ ನಿಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ, ಹೇಗೆ ಓದ್ತಾ ಇದ್ದಾರೆ, ಆಗಾಗ ಟೆಸ್ಟ್ ಮಾಡಲಿಕ್ಕೆ ನಾವು ಇದೇ ರೀತಿ ಬರ್ತಿರ್ತೀವಿ. ಆ್ಯಂಡ್ ಈ ಕ್ವೆಶನ್ಗಳಿಗೆ ನಿಮ್ಮ ಮಕ್ಕಳಿಗೆ ಆನ್ಸರ್ ಬರುತ್ತಾ ಚೆಕ್ ಮಾಡಿ, ಬಂದಿಲ್ವಾ ತಲೆ ಕೆಡಿಸ್ಕೋಬೇಡಿ. ಇನ್ನೂ ಕೆಲವರು ರೀಸೆಂಟಾಗಿ ಅಡ್ಮಿಷನ್ ಆಗಿದ್ದೀರಾ, ಇನ್ನೂ ಈ ಕ್ಲಾಸಸ್ ಬಂದಿರೋಲ್ಲ. ಸೊ ಆದಷ್ಟು ಇದೇ ರೀತಿಯ ಪ್ರಶ್ನೆಗಳ ಮೇಲೆ ವರ್ಕ್ ಮಾಡಿ. ಸೊ ನಿಮಗೂ ಸಕ್ಸಸ್ ಖಂಡಿತ. ನಮ್ಮಲ್ಲಿ ಆನ್ಲೈನ್ ತರಬೇತಿಯನ್ನು ಪಡೆದು ಸೊ ಕಳೆದ ವರ್ಷ ಸೆಲೆಕ್ಟ್ ಆಗಿರ್ತಕ್ಕಂಥ ಸಾಧಕರು ಇವರೆಲ್ಲ. ಸೊ ಇಷ್ಟೂ ಜನ ನಮ್ಮ ಆನ್ಲೈನ್ ಕೋಚಿಂಗನ್ನು ಪಡೆದು ಸೊ ರಾಜ್ಯದ ವಿವಿಧ ನವೋದಯ ಶಾಲೆಗಳಿಗೆ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಸೊ ಈ ಸಾಧಕರ ಪಟ್ಟಿಯಲ್ಲಿ ಮುಂದಿನ ವರ್ಷ ನೀವು ಇರಬೇಕಾ? ಮುಂದಿನ ವರ್ಷದ ಸ್ಟೂಡೆಂಟ್ಸ್ಗಳಿಗೆ ಸೊ ಯೂಟ್ಯೂಬಲ್ಲಿ ನಮ್ಮ ಕ್ಲಾಸನ್ನು ಕೇಳೋರೆಲ್ಲರಿಗೂ ನಿಮ್ಮ ಫೋಟೋವನ್ನು ತೋರಿಸ್ಬೇಕಾ? ಇವತ್ತಿಂದನೇ ಹಾರ್ಡ್ ವರ್ಕ್ ಸ್ಟಾರ್ಟ್ ಮಾಡಿ. ಸೊ because exam ತುಂಬ ದೂರ ಇಲ್ಲ, ಡಿಸೆಂಬರ್ 13 ಹತ್ತಿರದಲ್ಲೇ ಇದೆ. ನಿಮಗೆ ಅಪ್ರಾಕ್ಸಿಮೇಟ್ ಕಳೆದು ಕೂಡಿ ಸೊ ಊರು ಹಬ್ಬ ಕೇರಿ ಎಲ್ಲ ಮುಗಿಸಿದ್ರು ಮಿನಿಮಮ್ 5 ತಿಂಗಳು ಉಳಿಬೋದು. ಸೊ 5 ತಿಂಗಳಲ್ಲಿ ನೀವು ಆದಷ್ಟು ವರ್ಕ್ ಮಾಡಬೇಕು. ಆ್ಯಂಡ್ ನಮ್ಮ ಕ್ಲಾಸಲ್ಲಿ ನಾವು ಫುಲ್ ಶಾರ್ಟ್ಕಟ್ ಮೆಥಡನ್ನು ಹೇಳ್ಕೊಡ್ತೀವಿ, ಅದನ್ನು ನೀವು ಯೂಸ್ ಮಾಡ್ತಾ ಹೋದರೆ ಖಂಡಿತ ನಿಮಗೂ ಸಕ್ಸಸ್ ಸಿಗುತ್ತೆ. ಎಸ್, ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ ತೊಗೋತೀರಾ, ಹೇಗಿರುತ್ತೆ ಮೇಡಮ್ ನಿಮ್ಮ ಪ್ರೋಸೆಸ್? ನೀವು ನೋಡ್ತಾ ಇರಬಹುದು. ಸೊ ಇಲ್ಲಿ ನಾನು ತೋರಿಸ್ತಿರ್ತಕ್ಕಂಥ ಈ ಎರಡೂ ಮೆಟೀರಿಯಲ್ ಇದೆಯಲ್ಲ, ಇದು ನಮ್ಮ ಎಕ್ಸ್ಕ್ಲೂಸಿವ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಸೊ ಈ ಮಟೀರಿಯಲ್ಗಳು ನಿಮಗೆ ಯಾವುದೇ ಪಬ್ಲಿಕೇಶನಲ್ಲೂ ಸಿಗಲ್ಲ, ಯಾವುದೇ ಬುಕ್ ಹೌಸಲ್ಲೂ ಸಿಗಲ್ಲ. ನಾವೇ ಇಷ್ಟು ವರ್ಷದ ನವೋದಯ ಎಕ್ಸಾಮ್ ಕ್ವಶನ್ ಪೇಪರ್ಗಳನ್ನು ಅನಲೈಸ್ ಮಾಡಿ ನಾವೇ ಓನಾಗಿ ಪ್ರಿಪೇರ್ ಮಾಡಿರ್ತಕ್ಕಂಥ ಮಟೀರಿಯಲ್ ಇದು. ಸೊ ಫುಲ್ ಆಫ್ ಶಾರ್ಟ್ಕಟ್ಸ್, ಯಾವುದೂ ಲೆಂತಿ ಮೆಥಡ್ಸ್ ಇಲ್ಲ, ಯಾವುದೂ ಇಲ್ಲದ ಹಾಗೆ ಈಸಿಯಾಗಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಮಾಡಿರೋ ಅಂಥ ಮೆಟೀರಿಯಲ್ಲು. ಸೊ ಇದನ್ನು ನಿಮ್ಮ ಮನೆಗೆ ರಿಜಿಸ್ಟ್ರು ಪೋಸ್ಟ್ ಮಾಡಿ ಕಳಿಸ್ಕೊಡ್ತೀವಿ. ಆ್ಯಂಡ್ ನಿಮ್ಮ ಮಗು OMR ಶೀಟಲ್ಲಿ ಎಕ್ಸಾಮ್ ಬರಿಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋ ಲೆವೆಲಲ್ಲಿ ಇರುತ್ತೆ. ಬಟ್ ಇದನ್ನು ನಿಮಗೆ ಮಗುಗೆ ಹೊಸದು, 5ನೇ ತರಗತಿ ಮಗುಗೆ ಇದು ಹೊಸದಾಗತ್ತೆ. ಹಾಗಾಗಿ ಈ ಥರದೊಂದು OMR ಶೀಟನ್ನು ಕೂಡ ಕಳಿಸ್ಕೊಡ್ತೀವಿ. ನೀವು ಇದರಲ್ಲಿ ಮಗುಗೆ ನಾವೇನು ಎಕ್ಸಾಮ್ಗಳನ್ನು ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತಾ ಹೋಗ್ತೀವಿ ಅದನ್ನು ಇದರಲ್ಲಿ ಪ್ರಾಕ್ಟೀಸ್ ಮಾಡಿಸ್ಬಹುದು. ಆ್ಯಂಡ್ ಡೈಲಿ ನಿಮಗೆ ರೆಕಾರ್ಡೆಡ್ ಕ್ಲಾಸ್ ಬರುತ್ತೆ. ಸೊ ನಮ್ಮಲ್ಲಿ ನಾವು ಗೂಗಲ್ ಮೀಟ್, ಝೂಮ್ ಮೀಟಲ್ಲಿ ಲೈವ್ ಕ್ಲಾಸ್ ಮಾಡಿದ್ರೆ ನಿಮಗೆ ಏನಾದರೂ ಒಂದಿನ ಏನಾದರೂ ಆಬ್ಸೆಂಟ್ ಆದರೆ, ಇನ್ ಕೇಸ್ ಏನೋ ಮಗು ಹುಷಾರಿಲ್ಲ, ಲೇಟ್ ಆಯಿತು, ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗಿಲ್ಲ, ಎಗೈನ್ ನಿಮಗೆ ಆ ಕ್ಲಾಸಸ್ ಸಿಗಲ್ಲ. ಸೊ ಮತ್ತೆ ರಿಪೀಟ್ ಮಾಡಲಿಕ್ಕೆ ಆಲ್ರೆಡಿ ಇರೋ ಅಂದರೆ ಕೇಳಿರೋ ಸ್ಟೂಡೆಂಟ್ಸಿಗೆ ಅದು ಮತ್ತೆ ಹಳೇದಾಗತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತಾ ಹೋಗ್ತೀವಿ, ರೆಕಾರ್ಡೆಡ್ ಕ್ಲಾಸನ್ನು ಕಳಿಸ್ತೀವಿ. ಒಂದು ಸಲ ಅರ್ಥ ಆಗಿಲ್ಲ ಅಂದರೆ ಎಷ್ಟು ಸಲ ಬೇಕಾದರೂ ನೀವು ರಿಪೀಟ್ ಮಾಡಿ ನೋಡಬಹುದಾಗಿದೆ.
ಎಸ್, ಈಗ ಒಂದಷ್ಟು ಕ್ವಶನ್ಗಳನ್ನು ನೋಡ್ತಾ ಹೇಗೆ ಮಾಡೋದು ಅಂದರೆ ಹೇಗೆ ಅಟೆಂಡ್ ಮಾಡೋದು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ನಮ್ಮ ಆನ್ಲೈನ್ ಕ್ಲಾಸ್ ಯಾವ ರೀತಿ ಇರುತ್ತೆ ಅಂತ ಇವತ್ತಿನ ಫಸ್ಟ್ ಕ್ವಶನನ್ನು ಫಸ್ಟ್ ನೋಡಿಬಿಡೋಣ. ಸೊ ನೀವು ನೋಡ್ತಾ ಇರ್ಬೋದು, mathematics one of the major subject ಆಗಿರುತ್ತೆ ನವೋದಯ ಎಕ್ಸಾಮಲ್ಲಿ. ಮೆಂಟಲ್ ಎಬಿಲಿಟಿ, ಮ್ಯಾಥಮ್ಯಾಟಿಕ್ಸ್, ಲ್ಯಾಂಗ್ವೇಜ್ ಇರುತ್ತೆ. ಸೊ ಅದರಲ್ಲಿ ಮ್ಯಾಥಮ್ಯಾಟಿಕ್ಸಲ್ಲಿ ನೀವು ಎಷ್ಟು ಪಕ್ಕ ಆಗ್ತೀರಾ ಅಷ್ಟು ಸ್ಕೋರ್ ನಿಮಗೆ ಬರ್ತಾ ಹೋಗುತ್ತೆ. ಎಸ್, ಫಸ್ಟ್ ಕ್ವಶನ್ ನೋಡೋಣ. 18 meter into 9 meter. Okay, wait, 18 meter into 9 meter measurement rectangle room. To cover its surface completely using 27 centimeter into 12 centimeter measurements tiles, how many tiles required ಅಂತ ಕೇಳಿದ್ದಾರೆ. ಸೊ 18 ಮೀಟರ್ ಇಂಟು 9 ಮೀಟರ್ ಅಳತೆಯ ಒಂದು ಆಯತಾಕಾರದ ಕೋಣೆಯ ನೆಲವನ್ನು ಪೂರ್ತಿಯಾಗಿ ಮುಚ್ಚಲು 27 ಸೆಂಟಿಮೀಟರ್ ಇಂಟು 12 ಸೆಂಟಿಮೀಟರ್ ಅಳತೆಯ ಎಷ್ಟು ಟೈಲ್ಸ್ ಬೇಕಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ನಮಗೆ ರೂಮ್ನ ಅಳತೆ ಕೊಟ್ಟಿದ್ದಾರೆ. ಸೊ 18 meter into 9 meter ಇದೆ and the tiles measurement is given. What's the tiles measurement? 27 centimeter into 12 centimeter. ಇಲ್ಲಿ ನಾವು ಏನನ್ನು ಅಬ್ಸರ್ವ್ ಮಾಡಬೇಕು ಫಸ್ಟ್ ತಿಳ್ಕೋಬೇಕು. ಸೊ ಆಪ್ಷನನ್ನು ನೋಡಿಬಿಡ್ತೀನಿ. ಸೊ ಎ 5000 ಟೈಲ್ಸ್ ಬೇಕಾಗುತ್ತೆ, ಬಿ 2, ಸಿ 100, ಡಿ 500 ಇದೆ. So how many tiles required ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಟೈಲ್ಸನ್ನು ನಾವು ಫೈಂಡ್ ಔಟ್ ಮಾಡಬೇಕಂದ್ರೆ ಫಸ್ಟ್ ಈ ಮೆಷರ್ಮೆಂಟ್ ಯಾವುದ್ರಲ್ಲಿದೆ, ಈ ಮೆಷರ್ಮೆಂಟ್ ಯಾವುದ್ರಲ್ಲಿದೆ ಫಸ್ಟ್ ತಿಳ್ಕೊಬೇಕು. ಇಲ್ದಿದ್ರೆ ಇಡೀ ಆನ್ಸರೇ ರಾಂಗ್ ಬರುತ್ತೆ. ಸೊ ರೂಮ್ ಇರೋದು 18 ಮೀಟರ್. ಸೊ ಇದು ಕ್ಲಿಯರಾಗಿ ಕಾಣಲ್ಲ ಅನಿಸುತ್ತೆ. ಸೊ ಹಾಗಾಗಿ 18 meter and 9 meter ಇದೆ. ಸೊ ನಮಗೆ ಟೈಲ್ಸ್ ಇರೋದು ಸೆಂಟಿಮೀಟರಲ್ಲಿದೆ. ಸೊ ಮೀಟರನ್ನು ಸೆಂಟಿಮೀಟರಿಗೆ ಕನ್ವರ್ಟ್ ಮಾಡ್ಕೋಬೋದಾ? ಫಸ್ಟ್ ಅದನ್ನು ಮಾಡ್ಕೋಬೇಕು. So 1 meter is equal to 100 centimeter ನಿಮಗೆಲ್ಲ ಗೊತ್ತಿರುತ್ತೆ. So 18 meter is equal to 1800 centimeter ಆಗುತ್ತೆ. And 9 meter is equal to 900 centimeter ಆಗುತ್ತೆ. ಸೊ ಈಗ ಏನು ಮಾಡಬೇಕು, ಇದೆರಡೂ 1800 into 900. So ಈಗ ಟೈಲ್ಸ್ ಎಷ್ಟಿದೆ? ಸೊ ಟೈಲ್ಸಿನ ಅಳತೆ ಇರೋದು 27 centimeter into 12 centimeter. ಎಲ್ಲದೂ ಕೂಡ ಈಗ ಸೆಂಟಿಮೀಟರಲ್ಲಿದೆ. ಈಗ ಡೈರೆಕ್ಟ್ ಡಿವಿಷನ್ ಮಾಡ್ತಾ ಹೋದರೆ ನಿಮಗೆ ಆನ್ಸರ್ ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿ ನೋಡ್ತಾ ಇರಬಹುದು. ಸೊ ಯಾವ್ದ್ಯಾವ್ದ್ರಿಂದ ಹೋಗುತ್ತೆ ನೀವು ಡಿವೈಡ್ ಮಾಡ್ತಾ ಹೋಗಿ. 3ಯಿಂದ ಹೋಗುತ್ತಾ? 3 3 ಝ 9. ಸೊ 300 ಆಯಿತು. 3 9 ಝ 27, 9 1 ಝ 9 2s 18, so 200 ಆಯಿತು. ಈಗ 12 ಇದೆ, ಇಲ್ಲೇನು ಏನು ಉಳಿತು ನಮಗೆ? 200 into 300 divided by 12 ಉಳಿದಿದೆ, ಹೌದಲ್ವಾ? ಸೊ ಈಗ ನೋಡಿ, 12 1s 12 2s 12 2s 24 ಆಯಿತು. ಸೊ 6 ಉಳಿತು, ಇಲ್ಲಿ 60 ಆಯಿತು. 12 5s 60. So 25 into 200 ಉಳಿತು, 200 into 25. So 25 2s 50 and ಇಲ್ಲಿ ಎರಡು 0 ಇದೆ, ಅದನ್ನು ಇಡ್ತೀರ. ಸೊ 5000 ಟೈಲ್ಸ್ ಬೇಕಾಯಿತು. So option A is right answer. 5000 tiles ಬೇಕಾಗುತ್ತೆ. ಇದು ಸ್ವಲ್ಪ ಟ್ರಿಕಿ ಕ್ವಶನ್ ನಿಮಗೆ. ಇಲ್ಲಿ ನಾನು ಮಾಡ್ತಾ ಇರೋದು ಲೆಂತಿ ಮೆಥಡ್ ಅನಿಸ್ತಾ ಇರ್ಬೋದು, ಬಟ್ ಇಲ್ಲಿ ನೀವು ಇದನ್ನು ಮಾಡಿ, ಇನ್ ಕೇಸ್ ನೀವು ಇದನ್ನು ಮಲ್ಟಿಪ್ಲೈ ಮಾಡಿ ಎಗೇನ್ ಡಿವಿಷನ್ ಮಾಡ್ತೀನಿ ಅಂದರೆ ಅದು ಇನ್ನಷ್ಟು ಲೆಂತಿ ಆಗ್ತಾ ಹೋಗುತ್ತೆ. ಸೊ ಮಲ್ಟಿಪ್ಲಿಕೇಶನ್ ಇದ್ದಾಗ ಸೊ ಡೈರೆಕ್ಟಾಗಿ ಮಲ್ಟಿಪ್ಲಿಕೇಶನ್ ಹಾಗೆ ಇಟ್ಕೊಳ್ಳಿ, ಯಾವ್ಯಾವ ಡಿವೈಡ್ ಆಗುತ್ತೋ ಮಾಡಿ, ಯಾವುದು ಡಿವೈಡ್ ಆಗಲ್ಲ ಆಗ ಮಲ್ಟಿಪ್ಲೈ ಮಾಡಿ. ಸೊ ಅಲ್ಲಿವರೆಗೂ ಡಿವೈಡ್ ಮಾಡಿಕೊಂಡು ಇಂಡಿವಿಜುವಲ್ ಆಗಿ ಡಿವೈಡ್ ಮಾಡಿ, ಸೊ ಎಂಡಲ್ಲಿ ಬರೋ ಆನ್ಸರನ್ನು ಬರೀರಿ. ಸೊ 5000 ಟೈಲ್ಸ್ ಬೇಕಾಗುತ್ತೆ. ಇಲ್ಲಿ ಮೇಯ್ನ್ ನಾವೇನು ತಿಳ್ಕೊಬೇಕಾಗಿರೋದು, ಇಲ್ಲಿ ಮೀಟರ್ ಇದೆ, ಇಲ್ಲಿ ಸೆಂಟಿಮೀಟರ್ ಇದೆ. ಸೊ ಮೀಟರನ್ನು ಸೆಂಟಿಮೀಟರಲ್ಲಿ ಕನ್ವರ್ಟ್ ಮಾಡಿಕೊಂಡು then we have to solve this question. Okay, clear ಆಗಿದೆ? ಎಸ್, ನಮ್ಮ ಆನ್ಲೈನ್ ಕ್ಲಾಸಲ್ಲಿ ಇದೇ ರೀತಿ ಈಸಿ ಶಾರ್ಟ್ಕಟ್ ಕ್ಲಾಸಸ್ ಡೈಲಿ ನಿಮ್ಮನ್ನು ರೀಚ್ ಆಗುತ್ತೆ. And after every chapter, madam ನೀವು ರೆಕಾರ್ಡೆಡ್ ಕ್ಲಾಸ್ ಕೊಟ್ಬಿಡ್ತೀರಾ, ಆನ್ಲೈನಲ್ಲಿ ಮಾಡಿಬಿಡ್ತೀರಾ, ಮಕ್ಕಳಿಗೆ ಏನೂ ಅರ್ಥ ಇಲ್ಲ. ನೋ, ಟೆಸ್ಟ್ಗಳನ್ನು ಕೊಡ್ತೀವಿ, ಆನ್ಲೈನ್ ಟೆಸ್ಟ್. ಅದು ಕೂಡ ನೀವು ಅಲ್ಲೇ ಅಟೆಂಡ್ ಮಾಡಿ ಸಬ್ಮಿಟ್ ಮಾಡೋದು. ಸಬ್ಮಿಟ್ ಮಾಡಿದ ಕೂಡಲೇ ನಿಮಗೆ ನಿಮ್ಮ ಮಕ್ಕಳು ಎಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ ಗೊತ್ತಾಗುತ್ತೆ. ಆಫ್ಟರ್ that ನಮಗೆ ತಕ್ಷಣಕ್ಕೆ ಅದು ನಮ್ಮ ಏನು ಸಿಸ್ಟಮಲ್ಲೂ ಕೂಡ ರೆಕಾರ್ಡ್ ಆಗುತ್ತೆ. ನಾವು ನಿಮ್ಮ ಮಕ್ಕಳು ಕಡಿಮೆ ತೆಗೆದಿರೋದು, ಜಾಸ್ತಿ ತೆಗೆದಿರೋದು, ಎಸ್, ಅದನ್ನು ನಾವು ವಿಚಾರಿಸಬಹುದು. ಎಸ್, ಇಷ್ಟು ನಮ್ಮ ಆನ್ಲೈನ್ ಕ್ಲಾಸ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ಗೆ ಮೂವ್ ಆನ್ ಆಗೋಣ. Three consecutive numbers are there. In that, middle number square is 256. Then what are the three consecutive numbers? ಮೂರು ಕ್ರಮಾನುಗತ ಸಂಖ್ಯೆಗಳಲ್ಲಿ ಮಧ್ಯದ ಸಂಖ್ಯೆಯ ವರ್ಗವು 256 ಆದರೆ ಆ ಮೂರು ಕ್ರಮಾನುಗತ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ತ್ರೀ ಕಾನ್ಸಿಕ್ಯೂಟಿವ್ ನಂಬರ್ಗಳಿದೆ, ಅಂದರೆ ಮೂರು ಒಂದಾದ್ಮೇಲೆ ಒಂದು ನಂಬರ್ ಇದೆ. ಸೊ ಕಂಟಿನ್ಯೂಸ್ ನಂಬರ್ಗಳಿದೆ. ಅದರಲ್ಲಿ ಮಿಡಲ್ ನಂಬರ್ನ ಸ್ಕ್ವೇರ್ ಎಷ್ಟಿದೆ? ಸೊ 256 ಇದೆ.
ಸೊ ಮಿಡಲ್ ನಂಬರ್ನ ಸ್ಕ್ವೇರ್ 256 ಇದೆ ಅಂದರೆ ಎಕ್ಸ್ ಸ್ಕ್ವೇರ್ ಅಂತ ಅಂದ್ಕೊಂಡ್ರೆ, ಸೊ 250. ಇಲ್ಲಿ ನಾನೇನು ಒಂದು ಹೇಳ್ತೀನಿ ಅಂದರೆ, ನೀವು ಮೇಯ್ನ್ ನವೋದಯ ನೀವೇನೋ ಒಂದು ಅಚೀವ್ ಮಾಡ್ತಾ ಇದ್ದೀರಾ ಅಂದರೆ, ಫಸ್ಟ್ ನವೋದಯಕ್ಕೆ ಬೇಸಿಕ್ ಮಕ್ಕಳಿಗೆ ಬೇಕಾಗಿರೋದು 1 to 20 tables ಬರಬೇಕು, 30 ತನಕ ಬರಬೇಕು, ಮಿನಿಮಮ್ 20 ತನಕನಾದರೂ ಬರಲೇಬೇಕು. ಅದಕ್ಕಿಂತ ಕಡಿಮೆ ಬಂದು ಮ್ಯಾನೇಜ್ ಮಾಡ್ತೀನಿ ಇನ್ನೂ ಸಾಧ್ಯ ಇಲ್ಲ. ಆ್ಯಂಡ್ ನಾನು ಎಲ್ಲ ಪೇರೆಂಟ್ಸಿಗೂ ಎಲ್ಲ ಸ್ಟೂಡೆಂಟ್ಸಿಗೂ ಹೇಳೋದಿದೊಂದೇ, ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್, ಡಿವಿಷನ್, ಕೂಡೋದು, ಕಳಿಯೋದು, ಗುಣಿಸೋದು, ಭಾಗಿಸೋದು, ಎಸ್ ಮಸ್ಟ್ ಆ್ಯಂಡ್ should ಬರಲೇಬೇಕು. ಓಕೆ, ಸೊ ಅದಾದ ನಂತರ ನಾ ಹೇಳೋದು, ಸೊ ಇದು ನಮ್ಮ ಚಾಪ್ಟರ್ಗಳು ಆಗ್ತಾ ಹೋದಾಗೆ ನಿಮಗಿದೆ ಸ್ಕ್ವೇರು ಸ್ಕ್ವೇರ್ ರೂಟ್ಸ್ ಬರುತ್ತೆ, ಕ್ಯೂಬು ಕ್ಯೂಬ್ ರೂಟ್ಸ್ ಬರುತ್ತೆ. ಎಸ್, ಇದನ್ನು ಕೂಡ ನೀವು ಕಲಿತಿರಲೇಬೇಕು ಅಂತಲೇ ನಾನು ಹೇಳ್ತೀನಿ. ಸೊ ಅದು ಕಲಿತಾಗ ಏನಾಗುತ್ತೆ, ಈ 256 ನೀವೇನು ಕ್ಯಾಲ್ಕುಲೇಟೇ ಮಾಡೋದು ಬೇಡ, ಇದು ನಿಮಗೆ ಒಬ್ವಿಯಸ್ಲಿ ಗೊತ್ತಾಗ್ಬಿಡುತ್ತೆ. ಸೊ 16 ಸ್ಕ್ವೇರ್ ಅಂತ ಹೇಳಿ 16ನ ಸ್ಕ್ವೇರ್ 256 ಅಂತ ಗೊತ್ತಾಗುತ್ತೆ. ಸೊ ಏನು ಕೊಟ್ಟಿದ್ದಾರೆ, 3 consecutive numbers are there, in that middle number square is 256. ಅಲ್ಲಿಗೆ middle number is what? 16. Then before and after that number what comes? Because it's a 3 consecutive numbers. So before that 15 comes, after that 17 comes, right? Okay. Now what is the sum of 3 consecutive number ಅಂತ ಕೇಳಿದ್ದಾರೆ. So what are the 3 consecutive number ಅಂತ ಇಲ್ಲಿ ಕ್ವಶನ್ ಆಗಿದೆ. So it's wrong. What is the sum of that 3 consecutive numbers ಆಗಬೇಕು. ಸೊ ಮೂರು ಸಂಖ್ಯೆಗಳ ಮೊತ್ತ ಆಗಬೇಕು. ಸೊ ಆ್ಯಡ್ ಮಾಡಿ 15 plus 16 plus 17 ಆಗುತ್ತೆ. So 6 plus 5 11, 11 plus 7 18, then 1, so 48. So option ಇದೆಯಾ? Option B is answer. 45 ಇದೆ, 48 ಇದೆ, 51 ಇದೆ, ನನ್ ಇದೆ. ಸೊ ಇದಕ್ಕೆ ಈಸಿಯಾಗಿ ಆನ್ಸರ್ ಫೈಂಡ್ ಔಟ್ ಮಾಡ್ಬೋದು. ಇದೇ ಶಾರ್ಟ್ಕಟ್ ಮೆಥಡ್ಗಳು ಯಾವುದನ್ನು ಕಲಿಬೇಕು, ಎಷ್ಟನ್ನು ಕಲಿಬೇಕು. ಸೊ ಇನ್ನೊಂದು ಹೇಳ್ತೀನಿ, ನನಗೆ 20 ತನಕ ಟೇಬಲ್ಸ್ ಬರುತ್ತೆ, ಈಸಿಯಾಗಿ ಸ್ಕ್ವೇರ್ ರೂಟ್ಸನ್ನು ಫೈಂಡ್ ಔಟ್ ಮಾಡಿದ್ದೀನಿ. ಇನ್ನು ನೀವು ಕಲ್ತಿದ್ದನ್ನು ಎಲ್ಲಿ ಅಪ್ಲೈ ಮಾಡಬೇಕು ಅನ್ನೋದು ಗೊತ್ತಾಗಬೇಕು. ಸೊ ಅಪ್ಲಿಕೇಶನ್ ನೀವು ನಮ್ಮಲ್ಲಿ ಬಂದರೆ ನಾವು ಯಾವ ಪ್ರಾಬ್ಲಮ್ಮಿಗೆ ಯಾವುದನ್ನು ಅಪ್ಲೈ ಮಾಡಬೇಕು, ಯಾವ ರೀತಿ ಸೊಲ್ಯೂಷನನ್ನು ಫೈಂಡ್ ಔಟ್ ಮಾಡಬೇಕು, ಈಸಿ ಮೆಥಡ್ಗಳು ಏನು, ಸೊ ಇಷ್ಟನ್ನು ಕೂಡ ನಮ್ಮ ಕ್ಲಾಸ್ಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಆ್ಯಂಡ್ ನಮ್ಮ ನೋಟ್ಸ್ ಕೂಡ ಫುಲ್ ಶಾರ್ಟ್ಕಟ್ಸಲ್ಲಿ ಯಾರಿಗೆ ಬೇಕಾದರೂ ಅರ್ಥ ಆಗೋ ಲೆವೆಲಲ್ಲಿ ಇದೆ. ಸೊ ಹಾಗಾಗಿ ನಿಮಗೇನಾಗುತ್ತೆ, ನೋಟ್ಸಿನ ತಕ್ಕಾಗೆ ಕ್ಲಾಸ್ ಬರ್ತಾ ಹೋಗುತ್ತೆ. ಫಸ್ಟ್ ನೀವೇನು ಮಾಡಬೇಕು, ನೋಟ್ಸನ್ನು ಬರ್ಕೋಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಫಸ್ಟ್ ಚಾಪ್ಟರ್ ನಂಬರ್ ಸಿಸ್ಟಮ್ ಇದೆ. ನಂಬರ್ ಸಿಸ್ಟಮ್ನ ಒಂದು ನೋಟ್ಬುಕ್ಕಲ್ಲಿ ನೋಟ್ ಡೌನ್ ಮಾಡ್ಕೊಳ್ಳಿ. ಆಫ್ಟರ್ that ಈ ಕ್ಲಾಸನ್ನು ಕೇಳಿ, ನಿಮಗೆ ಅರ್ಥ ಆಗುತ್ತೆ. ಇನ್ ಕೇಸ್ ಅರ್ಥ ಆಗಿಲ್ವ ಇನ್ನೊಂದು ಸಲ ಕೇಳಿ. ಸೊ ಇಷ್ಟು ಮಾಡ್ತಾ ಹೋದರೆ ನಮ್ಮ ಕ್ಲಾಸಸ್ ಖಂಡಿತ 100% ಸಕ್ಸಸ್ ಕೊಡೋ ಕ್ಲಾಸಸ್ಸನ್ನೇ ಕೊಡ್ತಾ ಹೋಗ್ತೀವಿ. ಆ್ಯಂಡ್ ನಿಮ್ಮ ಮಗು ನವೋದಯ ಅಚೀವ್ ಮಾಡೋದು ಪಕ್ಕಾ ಅನ್ನೋ ಅಷ್ಟು ಈಸಿಯಾಗಿ ಕೊಡ್ತಾ ಹೋಗ್ತೀವಿ. ಆ್ಯಂಡ್ ಅದಕ್ಕೆ ತಕ್ಕಾಗಿ ನಿಮ್ಮ ವರ್ಕ್ ಇರಬೇಕಾಗತ್ತೆ. ಎಸ್, ನೀವು ವರ್ಕ್ ಮಾಡದೆ ನಿಮ್ಮ ಕಡೆಯಿಂದ ಕೋಆಪ್ರೇಟ್ ಇಲ್ಲದೆ ನಮ್ಮಲ್ಲಿ ಇಷ್ಟು ಸಾಧಕರು, ನಾನು ಆಗಲೇ ಬೋರ್ಡ್ ಮೇಲೆ ತೋರಿಸ್ದೆ, ಅಷ್ಟು ಸಾಧಕರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಕೂಡ ನಮ್ಮ ಕ್ಲಾಸಸ್ಸನ್ನು ನೆಗ್ಲೆಕ್ಟ್ ಮಾಡದೆ ಆದಷ್ಟು ನೋಡಿ. ಅದೇ ರೀತಿ ಪ್ರಾಬ್ಲಮ್ಗಳ ಮೇಲೆ ವರ್ಕ್ ಮಾಡಿದ್ರೆ ಮಾತ್ರ ಇಬ್ಬರೂ ಕಡೆಯಿಂದನೂ ಸೇಮ್ ಏನು ಒಂದು ವರ್ಕ್ ಆದರೆ ಮಾತ್ರ ಸಾಧ್ಯ, ಡೆಡಿಕೇಶನ್ ಇದ್ದರೆ ಮಾತ್ರ ಸಾಧ್ಯ. ಆ್ಯಂಡ್ ನಾವು ಅಷ್ಟೇ ಡೆಡಿಕೇಟೆಡ್ ಆಗಿ ಒಂದು ದಿನವೂ ಮಕ್ಳಿಗೆ ಮಿಸ್ ಆಗದಾಗೆ ಕ್ಲಾಸ್ಗಳನ್ನು ಕೊಟ್ಕೊಂಡು ಮಿಡಲಲ್ಲಿ ಈ ರೀತಿ ಆನ್ಲೈನ್ ವೀಡಿಯೋಗಳನ್ನು ಹೊಸದಾಗಿ ಶೂಟ್ ಮಾಡಿ ಆ್ಯಂಡ್ ಹೊಸ ಕ್ವೆಶನ್ಗಳನ್ನು ನಾವೇ ತಗೊಂಡು ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ, ನಿಮ್ಮ ಮಗು ಎಷ್ಟು ಇಂಪ್ರೂವ್ ಆಗಿದೆ ಅಂತ. ಆ್ಯಂಡ್ ಟೆಸ್ಟ್ಗಳನ್ನು ಮಾಡ್ತೀವಿ. ಇಷ್ಟನ್ನು ಮಾಡ್ತಾ ನಿಮ್ಮನ್ನು ಅಪ್ ಟು ಡಿಸೆಂಬರ್ 13ರವರೆಗೂ ಆ್ಯಕ್ಟಿವ್ ಆಗಿರೋ ಹಾಗೆ ಮಾಡ್ತೀವಿ. ನೀವು ನಾವು ಕೊಡೋ ಅಂಥ ಏನು ಕ್ಲಾಸಸ್ಗಳಿದೆ ಅದಕ್ಕೆ ತಕ್ಕಾಗಿ ರಿಯಾಕ್ಟ್ ಮಾಡ್ತಾ ಹೋದರೆ ಖಂಡಿತ ಸಕ್ಸಸ್ ಬರುತ್ತೆ. ಎಸ್, ಇನ್ನಷ್ಟು ಟಿಪ್ಸ್ ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಕ್ವಶನಿಗೆ ಮೂವ್ ಆಗೋಣ. Convert 3 cubic metre to litre ಅಂತ ಕೇಳಿದ್ದಾರೆ. 3 ಕ್ಯೂಬಿಕ್ ಮೀಟರನ್ನು ಲೀಟರ್ನಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಕ್ಯೂಬಿಕ್ ಮೀಟರನ್ನು ಲೀಟರ್ಗೆ ಕನ್ವರ್ಟ್ ಮಾಡಬೇಕು. ಇಲ್ಲಿ ಒಂದು ತಿಳ್ಕೋಬೇಕು, what is 1 cubic metre ಅಂತ ಹೇಳಿ. 1 cubic metre is equal to, option ನೋಡ್ಕೊಳ್ಳಿ, A 0.003, B 360 litre, C 3000 litre, D 30,000 litre ಇದೆ. ಇದು simple question, but 1 cubic metre ಅಂದರೆ ಗೊತ್ತಿರಬೇಕು. 1 cubic metre is equal to 1000 litre. ಅಲ್ಲಿಗೆ ನಮಗೆ ಕೇಳಿರೋದು 3 ಕ್ಯೂಬಿಕ್ ಮೀಟರ್ ಕೇಳಿದ್ದಾರೆ. ಏನು ಮಾಡಬೇಕು? 3 ಇಂಟು 1000 ಲೀಟರ್ ಆಗಬೇಕು. 3000 ಲೀಟರ್ ಆಗುತ್ತೆ. ಕ್ಲಿಯರ್ ಆಯ್ತಲ್ವಾ? 3000 litre, option C is right answer. ಎಲ್ಲರಿಗೂ ಗೊತ್ತಾಗಿದೆ ಅಂದ್ಕೊಂಡಿನಿ. ಇದು ಸಿಂಪಲ್ ಕ್ವೆಶನ್. ಈ ರೀತಿಯಾದಂತಹ ಏನು ಸಿಂಪಲ್ ಕ್ಯೂಬಿಕ್ ಮೀಟರ್ಗಳನ್ನು 1000 ಲೀಟರ್ಗೆ ಕನ್ವರ್ಟ್ ಮಾಡಾಗಿರ್ಬೋದು. ಈ ರೀತಿ ಕನ್ವರ್ಷನ್ಸ್ ಮುಖ್ಯ ಆಗ್ತಾ ಹೋಗುತ್ತೆ. 1 meter is equal to 100 centimeter, 1 hour is equal to 60 minutes, 1 minute is equal to 60 seconds. ಇದಷ್ಟು ಗೊತ್ತಿರಬೇಕಾಗತ್ತೆ. 1 day is equal to 24 hours. ಇದೆಲ್ಲ ಗೊತ್ತಿದ್ದಾಗ ಮಾತ್ರ 1 kg is equal to 1000 grams. ಇದು ಈ ರೀತಿಯ ಕನ್ವರ್ಷನ್ಗಳು ಗೊತ್ತಾಗಬೇಕಾಗತ್ತೆ. ಇದೆಲ್ಲದು ಒಂದೇ ನೋಟ್ಸಲ್ಲಿ ಒಂದೇ ರೀತಿ ನಿಮಗೂ ಹೀಗೆ ಈಸಿಯಾಗಿ ಮಾಡೋಕ್ಕಾಗಬೇಕಾ?
ಸೊ ಇನ್ನೊಂದು ನಾನು ಎಲ್ಲ ಕ್ಲಾಸಲ್ಲೂ ಹೇಳ್ತೀನಿ, ಸೊ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ಏನಾಗ್ತಾ ಹೋಗುತ್ತೆ, ಪರ್ಫೆಕ್ಟ್ ಆಗ್ತಾ ಹೋಗ್ತೀರಾ. ಯಾವುದೇ ಕ್ವಶನ್ ಕೊಡಲಿ ಮಾಡಲಿ ಅನ್ನೋ ಲೆವೆಲಿಗೆ ಬರ್ತೀರಾ. ಆ್ಯಂಡ್ ನಮ್ಮ ನೋಟ್ಸಲ್ಲಿರೋ ಕಂಟೆಂಟನ್ನು ಬಿಟ್ಟು ಬೇರೆ ಕಂಟೆಂಟ್ ನಿಮಗೆ ನವೋದಯ ಎಕ್ಸಾಮಲ್ಲಿ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಆ ಕಂಟೆಂಟ್ ಅಷ್ಟೇ ಕೇಳ್ತಾರೆ. ಬಟ್ ಕ್ವಶನ್ಸ್ ಈಗ ಫಾರ್ ಎಕ್ಸಾಂಪಲ್ ನಾನು 3 ಕ್ಯೂಬಿಕ್ ಕೇಳಿರೋದು 4 ಕ್ಯೂಬಿಕ್, ಅಲ್ಲಿ ವ್ಯಾಲ್ಯೂ ಚೇಂಜ್ ಆಗ್ಬೋದು. ಬಟ್ ನಮ್ಮಲ್ಲಿರ್ತಕ್ಕಂಥ ಕ್ವಶನ್ಗಳು ಆ್ಯಂಡ್ ಅದನ್ನು ಅಂದರೆ ಏನು ನಮ್ಮ ಸಬ್ಜೆಕ್ಟನ್ನು ನಮ್ಮ ಕಂಟೆಂಟನ್ನು ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟು ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಮೂವ್ ಆಗ್ತೀನಿ. ಆ್ಯಂಡ್ ನಿಮ್ಮ ಪ್ರಾಕ್ಟೀಸ್ ತುಂಬ ಮುಖ್ಯ ಆಗ್ತಾ ಹೋಗುತ್ತೆ, ನಮ್ಮೊಟ್ಟಿಗೆ ನಿಮ್ಮ ಸಹಕಾರನೂ ಬೇಕಾಗುತ್ತೆ. A shopkeeper sells a notebooks at ₹15 each. ಒಂದನ್ನು ಈಚ್ ಬುಕ್ಕನ್ನು ₹15ಗೆ ಸೇಲ್ ಮಾಡ್ತಿದ್ದಾನೆ. Or a packet of 5 for ₹65. ಒಂದು ಬುಕ್ ಸಿಂಗಲ್ ಪೀಸ್ ತೊಗೊಂಡ್ರೆ ನೀವು 15 ರುಪೀಸಿಗೆ ಸೇಲ್ ಮಾಡ್ತಾ ಇದ್ದಾನೆ. ಅದೇ ಪ್ಯಾಕ್ ಆಫ್ 5 ತೊಗೊಂಡ್ರೆ ಟೋಟಲ್ 65 ರುಪೀಸಿಗೆ ಸೇಲ್ ಮಾಡ್ತಾ ಇದ್ದಾನೆ. So how much it cost Mr. Vinod he buys 12 notebooks? If Mr. Vinod ಅನ್ನೋನು 12 ನೋಟ್ಬುಕ್ಗಳನ್ನು ತಗೋತಾ ಇದ್ದಾನೆ. ಸೊ ನೀನು ಸಿಂಗಲ್ ತೊಗೊಂಡ್ರೆ 15 ರೂಪಾಯಿ ತೊಗೋತಿದ್ದಾರೆ, ಬಟ್ ಐದರದ್ದು ಬಂಡಲ್ ತೊಗೊಂಡ್ರೆ 65 ರೂಪಾಯಿ ತಗೋತಾ ಇದ್ದಾರೆ. ಪುಸ್ತಕವನ್ನು ಪ್ರತಿಯೊಂದಕ್ಕೆ ರು 15ರಂತೆ ಅಥವಾ 5ರ ಒಂದು ಕಟ್ಟನ್ನು ರು 65ಕ್ಕೆ ಮಾರಾಟ ಮಾಡುತ್ತಾರೆ. ಹಾಗಾದರೆ 12 ಪುಸ್ತಕಗಳನ್ನು ಕೊಳ್ಳಲು ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರಬಹುದು, ಆಪ್ಷನ್ಸ್ ಇದೆ. A 156, B 7160, C 160, D 172 ಇದೆ. ಸೊ ಏನು ಕೇಳಿದ್ದಾರೆ, ಒಂದು ಬುಕ್ಕಿಗೆ 15 ರುಪೀಸ್ ತೊಗೋತಾ ಇದ್ದಾರೆ. ಬಟ್ ನಾನು 5 ರೂಪಾಯಿ 5 ಬುಕ್ಕಿನ ಒಂದು ಬಂಡಲ್ ತೊಗೋತಾ ಇದ್ದೀನಿ, 5 ನೋಟ್ಬುಕ್ ತೊಗೋತಾ ಇದ್ದೀನಿ ಅಂದರೆ it's 65 rupees. But 5 ನೋಟ್ಬುಕ್ಕಿಗೆ ನಿಮಗೆ ಏನಾಗಬೇಕಿತ್ತು, 15 ಪೈಸ 75 ರುಪೀಸ್ ಆಗಬೇಕಿತ್ತು. ಬಟ್ 5 ಒಟ್ಟಿಗೆ ತೊಗೋತಿರೋದ್ರಿಂದ 65 ರುಪೀಸ್ ಮಾಡಿಕೊಡ್ತಾ ಇದ್ದಾರೆ, ಹೌದಲ್ವಾ? ಸೊ ಹಾಗಾಗಿ ನಾವು ಇದಕ್ಕೆ ಡೈರೆಕ್ಟ್ 12 ಹಾಕಿದ್ರೆ ತಪ್ಪಾಗ್ಬಿಡುತ್ತೆ. ಸೊ ನಾವು 12 ನೋಟ್ಬುಕ್ಕನ್ನು ತೊಗೋತಾ ಇದ್ದೀವಿ ಅಂದರೆ ಇದರಲ್ಲಿ 5 ನೋಟ್ಬುಕ್ನ ಎಷ್ಟು ಬಂಡಲ್ ಬರುತ್ತೆ, 2 ಬಂಡಲ್ ಬರುತ್ತೆ. ಸೊ 2 ಬಂಡಲ್ ಅಂದರೆ 10 ನೋಟ್ಬುಕ್ಸ್ ಆಯಿತು. ಇನ್ನು ಸ್ಪೇರ್ 2 ನೋಟ್ಬುಕ್ ಇದೆ, 12 ಅಲ್ವಾ, ಇನ್ನು ಸ್ಪೇರ್ ಅಂದರೆ ಎಕ್ಸ್ಟ್ರಾ 2 ನೋಟ್ಬುಕ್ ಇದೆ. ಸೊ 2 ಪೇರಿಗೆ ಎಷ್ಟಾಗುತ್ತೆ, 65 ರೂಪಾಯಿ ಅಂದರೆ ಸೊ 2 × 65 ಆಗುತ್ತೆ. ಇದನ್ನು ಆ್ಯಡ್ ಮಾಡಿದ್ರೂ ನಡೆಯುತ್ತೆ. ಸೊ 130 ರುಪೀಸ್ ಆಗುತ್ತೆ. ಯಾವುದಕ್ಕೆ, 2 ಪೇರ್ 5 5 ನೋಟ್ಬುಕ್ ತೊಗೊಳ್ಳಿಕ್ಕೆ, ಅಲ್ಲಿಗೆ 10 ನೋಟ್ಬುಕ್ ಆಯಿತು. ಇನ್ನು 2 ನೋಟ್ಬುಕ್ ಸ್ಪೇರ್, ಅದು ಸಿಂಗಲ್ ಆಯ್ತಲ್ವಾ. ಸಿಂಗಲ್ ಆದರೆ ಒಂದು 15 ರುಪೀಸಿಗೆ ಸೇಲ್ ಮಾಡ್ತಾ ಇದ್ದಾನೆ. ಸೊ 15 × 2 ಅಂದರೆ 30 ರುಪೀಸ್ ಆಗುತ್ತೆ. ಸೊ 130 + 30 160 ರುಪೀಸ್ ಆಗುತ್ತೆ.
ಸೊ ಕ್ಲಿಯರ್ ಆಗಿದೆ, ಆನ್ಸರ್ ಆಪ್ಷನ್ ಸಿ ಅಲ್ಲಿದೆ. ಸೊ ಈಸಿಯಾಗಿ ಮಾಡಿದ್ವಿ. ಸೊ 12 ಇಂಟು 15 ಮಾಡಿಬಿಟ್ರೆ ತಪ್ಪಾಗ್ಬಿಡುತ್ತೆ, because ಅವನು 5 ನೋಟ್ಬುಕ್ಕನ್ನು 10 ರುಪೀಸ್ ಕಡಿಮೆ ಮಾಡಿ ಕೊಡ್ತಾ ಇದ್ದಾನೆ. ಸೊ ಇಲ್ಲಿ 12 ನೋಟ್ಬುಕ್ಕಲ್ಲಿ ಎಷ್ಟು ಬಂಡಲ್ಗಳಿದೆ 5 5 ನೋಡಬೇಕು. ಸೊ ಅದನ್ನು ಹಾಕಿ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಸೊ ಇದು ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ಸಿಂಗಲ್ ಬುಕ್ ತೊಗೊಂಡ್ರೆ 15, ಪ್ಯಾಕೆಟ್ ಆಫ್ 5 ತೊಗೊಂಡ್ರೆ ಸೊ 65 ರುಪೀಸ್ ಇದೆ. ಎಸ್, ನೆಕ್ಸ್ಟ್ ಕ್ವಶನ್ಗೆ ಮೂವ್ ಆನ್ ಆಗೋಣ. ಎಸ್, ನಮ್ಮ ಕ್ಲಾಸಸ್ಸನ್ನು ಮಿಸ್ ಮಾಡದೆ ಡೈಲಿ ವಾಚ್ ಮಾಡೋದ್ರ ಜೊತೆಗೆ ವರ್ಕ್ ಮಾಡ್ತಾ ಹೋಗಬೇಕಾಗತ್ತೆ ಅಂತ ಹೇಳ್ತಿದ್ದೆ ನೀವು ಕೂಡ. ಆ್ಯಂಡ್ ನಮ್ಮ OMR ಶೀಟನ್ನು ಕೂಡ ನಾನು ನಿಮಗೆ ಇನ್ನೊಂದು ಸಲ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಎಸ್, OMR ಶೀಟಲ್ಲಿ ಮಾರ್ಕ್ ಮಾಡೋದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಇದೆ ಅಲ್ವಾ? ಸೊ ಇದನ್ನು ಕಂಪ್ಲೀಟಾಗಿ ಈ ರೌಂಡನ್ನು ಮುಚ್ಚೋ ರೀತಿ ಈ ರೀತಿ ಮಾರ್ಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್ 1ಗೆ ಆಪ್ಷನ್ ಸಿ ಆನ್ಸರ್, 2ಗೆ ಆಪ್ಷನ್ ಬಿ ಆನ್ಸರ್, ಆ್ಯಂಡ್ 3ಗೆ ಆಪ್ಷನ್ ಎ ಆನ್ಸರ್, 4ಗೆ ಆಪ್ಷನ್ ಡಿ ಆನ್ಸರ್, ಈ ರೀತಿ ಮಾರ್ಕ್ ಮಾಡಬೇಕಾಗತ್ತೆ. ಆ್ಯಂಡ್ ಆ ಸರ್ಕಲನ್ನು ಕಂಪ್ಲೀಟಾಗಿ ಕಾಣದ ಹಾಗೆ ತುಂಬಬೇಕಾಗತ್ತೆ. ಸೊ ಅಥವಾ ಈ ರೀತಿ ಹಾಕ್ತೆ, ಇದನ್ನು ಮಾರ್ಕ್ ಮಾಡಿದೆ, no, it's a wrong method. So ಏನು ಕರೆಕ್ಟ್ ಮೆಥಡ್, ಅದನ್ನು ಕಂಪ್ಲೀಟಾಗಿ ಫಿಲ್ ಮಾಡಬೇಕು. ಆ್ಯಂಡ್ ನಾ ಇಲ್ಲಿ ನೋಡಿ 4ಗೆ 2 ಮಾರ್ಕ್ ಮಾಡಿದ್ದೀನಿ, ನೋ, it's wrong. ಒಂದು ಕ್ವೆಶನಿಗೆ ಒಂದೇ ಆಪ್ಷನನ್ನು ಮಾರ್ಕ್ ಮಾಡಬೇಕು. ಸೊ ಈಗ ನಾನು ಬಿ ಅಂತ ಮಾಡಿದೆ, ಆಮೇಲೆ ತಪ್ಪು ಅನಿಸ್ತು, ಸಿ ಅಂತ ಹೇಳಿ ಸಿ ಮಾಡಿದ್ರೆ ಸೊ ನಿಮ್ಮ ಆನ್ಸರ್ ಕರೆಕ್ಷನಿಗೆ ತಗೊಳ್ಳಲ್ಲ. ಸೊ ಈ ಆನ್ಸರ್ ನೀವು ಸರಿ ಮಾಡಿದರೂ ಕೂಡ ತಪ್ಪಾಗ್ತಾ ಹೋಗುತ್ತೆ. ಹಾಗಾಗಿ ಯೋಚನೆ ಮಾಡಿ ಆಪ್ಷನ್ಗಳನ್ನು ನೋಡಿ ಆ್ಯಂಡ್ ಕ್ವೆಶನನ್ನು ಎರಡೆರಡು ಸಲ ಓದ್ಕೊಳ್ಳಿ, ಆಪ್ಷನನ್ನು ನೋಡಿ, ಆಮೇಲೆ ಯೋಚನೆ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ಆನ್ಸರನ್ನು ಮಾರ್ಕ್ ಮಾಡಿ. ಒಂದು ಸಲ ಮಾರ್ಕ್ ಮಾಡಿ ಇದನ್ನು ನೀವು ಚೇಂಜ್ ಮಾಡಲಿಕ್ಕೆ ವೈಟ್ನರ್ ಹಾಕ್ತೀನಿ, ನೋ, ಅದು ಯಾವುದಕ್ಕೂ ಆಪ್ಷನ್ ಇಲ್ಲ. ಓಕೆ, ಇದೆಲ್ಲರಿಗೂ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಎಸ್, ಈ ರೀತಿಯಾದಂಥ OMR sheet ಪ್ರಾಕ್ಟೀಸಿಗೋಸ್ಕರ ನಿಮ್ಮ ಮನೆಗೂ ಕಳಿಸ್ಕೊಡ್ತೀವಿ. Next, the sum of 30 plus 3.0 plus 0.3 plus 0.33 plus 0.333. So ಇಷ್ಟರ ಮೊತ್ತ ಕೇಳಿದರೆ option 33.963, 33.636, option C 33.936, option D 33.693. Okay, ಎಲ್ಲ ಬರ್ಕೊಳ್ಳಿ. ನಾನು ಹೇಳಿದ್ದೀನಿ, ಹಿಂದಿನ ಕ್ಲಾಸಲ್ಲಿ ಕೂಡ ಹೇಳಿದ್ದೀನಿ, ಅಡಿಷನ್ ಅಂತ ಬಂದರೆ ಆ್ಯಂಡ್ ಪಾಯಿಂಟೆಡ್ ಡೆಸಿಮಲ್ ಅಡಿಷನ್ ಅಂತ ಬಂದರೆ ನೀವೇನು ಮಾಡಬೇಕು? ಸೊ ಫಸ್ಟ್ ಬರ್ಕೋಬೇಕು 33.0. ಇಲ್ಲಿ ಏನೂ ಇಲ್ಲ ಅಂದರೆ 0 ಇದೆ ಅಂತ ಅರ್ಥ, ಅದನ್ನು ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ. Okay, next 0.3, 0.33, 0.333.
ಎಸ್, ಈಗ ಇಲ್ಲಿ ಮೇಲೆ ಏನೂ ಇಲ್ಲ. ಸೊ 3, ನೆಕ್ಸ್ಟ್ ಇಲ್ಲಿ 6, ಇದು 9, ಇಲ್ಲಿ 3, ಇಲ್ಲಿ 3. So 33.963. So option A ಅಲ್ಲಿದೆ. So it's a right answer. So addition easy ಇದೆ. ಲಾಸ್ಟ್ ಅಂದರೆ ಏನು ವಿತೌಟ್ ಏನು ಪಾಯಿಂಟ್, ಡೆಸಿಮಲ್ ಪಾಯಿಂಟ್ ನೀವು ಅಡಿಷನ್ ಮಾಡ್ತೀರಾ ಅದೇ ರೀತಿ ಇರುತ್ತೆ. ಬಟ್ ಡೆಸಿಮಲ್ ಪಾಯಿಂಟ್ ಯೂಸ್ ಮಾಡಿದಾಗ ಡೆಸಿಮಲ್ ಪಾಯಿಂಟ್ಗಳು ಒಂದೇ ಲೈನಲ್ಲಿ ಬರಬೇಕು, ಅದರ ಅಲೈನ್ಮೆಂಟ್ ಸರಿ ಇರಬೇಕು. ಆಗ ನಿಮಗೇನಾಗುತ್ತೆ, ಆನ್ಸರ್ ಕರೆಕ್ಟ್ ಬರ್ತಾ ಹೋಗುತ್ತೆ. ಎಸ್, ನಮ್ಮ ಆನ್ಲೈನ್ ಕ್ಲಾಸಿಗೆ ಅಡ್ಮಿಷನ್ ಬೇಕಂದರೆ ಇನ್ನೊಂದು ಸಲ ನಂಬರ್ಸನ್ನು ತೋರಿಸ್ತೀನಿ. ಸೊ ನೋಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಕಾಲ್ ಮಾಡೋ ಮೂಲಕ ನೀವು ಈಸಿಯಾಗಿ ಅಡ್ಮಿಷನ್ನ ತೊಗೋಬೋದು, ಮನೆಯಲ್ಲೇ ಕೂತ್ಕೊಂಡು ಅಡ್ಮಿಷನನ್ನು ತೊಗೋಬೋದು. ಪ್ಲಸ್ ಕ್ಲಾಸ್ಗಳು, ಮಟೀರಿಯಲ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಆ್ಯಂಡ್ ಆನ್ಲೈನ್ ಟೆಸ್ಟ್ಗಳು ಬರುತ್ತೆ. ಸೊ ಕ್ಲಾಸ್ಗಳು ಕೂಡ ಬರುತ್ತೆ. ಸೊ 9482324006, 7204636072, 8050730717. So ಈ ನಂಬರ್ಗಳಿಗೆ ಕಾಲ್ ಮಾಡೋ ಮೂಲಕ ನೀವು ಆದಷ್ಟು ಬೇಗ ಅಡ್ಮಿಷನ್ ತೊಗೋಬೋದು ಅಂತ ಹೇಳ್ತಾ, ಸೊ ಇವತ್ತಿನ ಲಾಸ್ಟ್ ಕ್ವೆಶನ್ಗೆ ಮೂವ್ ಆನ್ ಆಗ್ತೀನಿ. ಎಸ್, ಸ್ವಲ್ಪ ಲೆಂತಿ ಇದೆ. The product of the smallest 3 digit number and the greatest 3 digit number which can be formed with digits 0, 9 and 6 is. 0, 9 ಮತ್ತು 6 ಎಂಬ ಅಂಕಿಗಳಿಂದ ರಚಿಸಬಹುದಾದ ಅತಿ ಚಿಕ್ಕ 3 ಅಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ 3 ಅಂಕಿಯ ಸಂಖ್ಯೆಗಳ ಗುಣಲಬ್ಧ ಕೇಳಿದರೆ. So option 99,000, 5,84,640, 66,240, 8,69,760. So ನಮಗೆ ಕೊಟ್ಟಿರೋ ನಂಬರ್ಸ್ ಏನು ಫಸ್ಟ್ ಬರ್ಕೊಳ್ಳಿ. 0, 9, 6 ಕೊಟ್ಟಿದ್ದಾರೆ. ಇದರಿಂದ ಮಾಡಬಹುದಾದಂಥ ಸ್ಮಾಲೆಸ್ಟ್ 3 ಡಿಜಿಟ್ ನಂಬರ್ ಅಂದರೆ 609. ಇದನ್ನು ಆಲ್ರೆಡಿ ನಂಬರ್ ಸಿಸ್ಟಮಲ್ಲೇ ನೀವು ಕಲ್ತ್ಕೊಂಡಿದ್ದೀರಾ. ಆ್ಯಂಡ್ ಇಂಟು 9 0, ಸಾರಿ, ಇದು ಗ್ರೇಟೆಸ್ಟ್ ನಂಬರ್ ನಾನು ಮಾಡ್ತಾ ಇರೋದು 960. Okay, smallest greatest, smallest greatest ಇಷ್ಟು ಈಸಿಯಾಗಿ ಮಾಡೋ ಮೆಥಡ್ ಬೇಕಾ? ಖಂಡಿತ ನಮ್ಮಲ್ಲಿ ಇದು ಶಾರ್ಟ್ಕಟ್ ಮೆಥಡಲ್ಲಿ ತುಂಬ ಈಸಿಯಾಗಿ ಕಲೀಲಿಕ್ಕೆ ಇದೇ ರೀತಿ ನಾನು ಹೇಗೆ ಮಾಡ್ತಿದ್ದೀನೋ ಅದೇ ರೀತಿ ನಿಮ್ಮ ಮಕ್ಕಳು 100% ಮಾಡೋದು ಕಲಿತಾರೆ ಆ್ಯಂಡ್ ಮ್ಯಾಥ್ಸಲ್ಲಿ ಔಟ್ಸ್ಟ್ಯಾಂಡಿಂಗ್ ಆಗಿ ನಿಲ್ತಾರೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈಗಲೇ ಅಡ್ಮಿಷನ್ ತೊಗೊಳ್ಳಿ ಯೋಚನೆ ಮಾಡದೆ. ಆ್ಯಂಡ್ ನಮ್ಮ ಕ್ಲಾಸ್ಗಳು ಅತ್ಯುತ್ತಮವಾಗಿ ಒಳ್ಳೆ ಕ್ವಾಲಿಟಿಯ ಎಜುಕೇಷನನ್ನು ಕೊಡ್ತೀವಿ, ಕ್ಲಾಸಸ್ಸನ್ನು ಕೊಡ್ತೀವಿ. ಎಸ್, ಇಲ್ಲಿ ಗುಣಲಬ್ಧ ಕೇಳಿರೋದ್ರಿಂದ ಪ್ರಾಡಕ್ಟ್ ಮಾಡ್ತಾ ಹೋಗಿ. ಫಸ್ಟ್ ಏನು ಮಾಡ್ತೀರಾ, 6 9s 54, then 9 6 54, right? Then sorry, 6 9 54, 6 6 36. X 9ಇಂದ ಮಾಡಿ 9 9 81, 9 6 54. So add ಮಾಡಿ 4 6 14, then 8, then 5. ಲಾಸ್ಟಿಗೆ ಇಲ್ಲೊಂದು 0 ಇದೆ, 0 ಹಾಕಿ ಆನ್ಸರ್ ಬಂತು 5,84,640. ಸೊ ಆಪ್ಷನ್ ಬಿ ಯಲ್ಲಿದೆ. So it's clear. So ಇಷ್ಟೇ ಬೇಗ ಸ್ಮಾಲೆಸ್ಟ್ ನಂಬರ್, ಗ್ರೇಟೆಸ್ಟ್ ನಂಬರ್ ನಿಮ್ಮ ಮಕ್ಕಳು ಬರೀತಾರೆ ಆ್ಯಂಡ್ ಪ್ರಾಡಕ್ಟನ್ನು ಮಾಡ್ತಾರೆ. ಎಸ್, ಅಲ್ಲೂ ಕೂಡ ನಿಮಗೆ ಜಾಸ್ತಿ ಟೈಮ್ ಇರಲ್ಲ, ವಿತಿನ್ ಸೆಕೆಂಡ್ಸ್, ವಿತಿನ್ ಮಿನಿಟ್ಸಲ್ಲಿ ನೀವು ಮಾಡಬೇಕಾಗಿರುತ್ತೆ. ಸೊ ಇಷ್ಟೇ ಪಕ್ಕ ನಿಮ್ಮ ಮಕ್ಕಳು ಆಗಬೇಕಾ? ಆ್ಯಂಡ್ ನಮ್ಮ ಸಾಧಕರ ಪಟ್ಟಿಯನ್ನು ನಾನು ತೋರಿಸ್ದೆ, ಫೋಟೋಗಳನ್ನು ತೋರಿಸ್ದೆ. ಆ ಸಾಧಕರ ಫೋಟೋದಲ್ಲಿ ನಿಮ್ಮ ಮಕ್ಕಳು ಇರಬೇಕಾ ಆ್ಯಂಡ್ ನೀವು ಇರಬೇಕಾ? ಎಸ್, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿರ್ಬೋದು, ಸಾಧಕರ ತಂದೆ ತಾಯಿಗಳನ್ನು ಕರೆದು ಕೂಡ ಸನ್ಮಾನ ಮಾಡಿದ್ದೀವಿ. ಸೊ ಅದರ ಜೊತೆಗೆ ನಿಮಗೆ ನವೋದಯ ಸ್ಕೂಲಲ್ಲಿ ಹೈ ಲೆವೆಲ್ ಎಜುಕೇಷನ್, ಈಗೇನು ನಾವು ಇಷ್ಟು ಲಕ್ಷಾಂತರ ಫೀಸ್ ಕಟ್ಟಿ ಓದಿಸ್ತಾ ಇದ್ದೀವಿ, CBSE ಒಳ್ಳೆಯ ಗುಣಮಟ್ಟದ ವಸತಿ ಸಹಿತ, ವಸತಿಯೊಟ್ಟಿಗೆ ನಿಮಗೆ ಎಜುಕೇಷನನ್ನು ಕೊಡ್ತಾ ಹೋಗ್ತಾರೆ. ಆ ಲೆವೆಲ್ ಎಜುಕೇಷನ್ ನಿಮಗೂ ಬೇಕಾ? ಸೊ ಇವತ್ತೇ ನಮ್ಮಲ್ಲಿ ಅಡ್ಮಿಷನ್ ತೊಗೊಳ್ಳಿ, ನೀವು ಕೋಚಿಂಗ್ ತೊಗೊಳ್ಳಿ. ಎಸ್, ನವೋದಯ ಸೀಟನ್ನು ಇವತ್ತೇ ಕಾದಿಸ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ಕ್ಲಾಸನ್ನು, ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಒಟ್ಟಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you, bye bye and keep practice, ಪ್ರಾಕ್ಟೀಸನ್ನು ಮಾಡ್ತಾಯಿರಿ ಅಂತ ಹೇಳ್ತಾ ಸೊ ಬಾಯ್ ಬಾಯ್.